ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ. ಆರೋಗ್ಯ ತಪಾಸಣಾ ಶಿಬಿರ ಸದ್ಬಳಕೆಗೆ ಸಲಹೆ. ಚಿಂತಾಮಣಿ ಗ್ರಾಮೀಣ ಜನರ ಆರೋಗ್ಯ ಜಾಗೃತಿಗೆ ಉಚಿತ ಆರೋಗ್ಯ ಶಿಬಿರಗಳು ಸಹಕಾರಿಯಾಗಿವೆ. ಬಡ ಜನತೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ತಜ್ಞ ವೈದ್ಯರು ಲಭ್ಯವಿದ್ದಾಗ ಶಿಬಿರದಲ್ಲಿ ಪಾಲ್ಗೊಂಡು ಉಚಿತ ಆರೋಗ್ಯ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಸೆವೆನ್ ಹಿಲ್ಸ್ ಫೌಂಡೇಶನ್ ಟ್ರಸ್ಟ್ ಕಾರ್ಯದರ್ಶಿ ಶಾಂತಲಾ ನಟರಾಜ್ ಹೇಳಿದರು. ತಾಲೂಕಿನ ಬೋಡನಮರಿ ಗ್ರಾಮದಲ್ಲಿ ಸೆವೆನ್ ಹಿಲ್ಸ್ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಬ್ಯಾಗ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈ ಹಿಂದಿನ ದಿನಗಳಲ್ಲಿ ನಮ್ಮಲ್ಲಿ ವಾಂತಿ ಭೇದಿ, ಟೈಫಾಯ್ಡ್, ಕ್ಷಯ, ಕಾಲರಾದಂತಹ ರೋಗಗಳು ಸಾಮಾನ್ಯವಾಗಿದ್ದವು. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಬಿಪಿ, ಶುಗರ್, ಹೃದ್ರೋಗ ಹಾಗೂ ಕಿಡ್ನಿ ಕಾಯಿಲೆಗಳು ಸಾಮಾನ್ಯವಾಗಿವೆ. ಇವು ಶ್ರೀಮಂತ ಕಾಯಿಲೆಗಳಾಗಿದ್ದು ಬಡ ಜನರು ಆರ್ಥಿಕವಾಗಿ ಭರಿಸಲು ಅಸಾಧ್ಯ. ಗ್ರಾಮೀಣ ಭಾಗದ ಹಾಗೂ ನಗರ ಪ್ರದೇಶದ ಬಡ ಜನರಿಗೆ ಇಂತಹ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆಗೊಳಪಡಿಸಿದಾಗ ಮಾತ್ರ ಅವರನ್ನು ಸಂಕಷ್ಟದಿಂದ ಪಾರು ಮಾಡಲು ಸಾಧ್ಯ. ನಾನು ಕೂಡ ಪರಿಚಯವು ನನಗೆ ಇದ್ದು ಒಂದು ಉನ್ನತ ಸ್ಥಾನದ ಹೊಣೆ ಹೊಂದಿದ ಮೇಲೆ ಬಡ ಜನರ ಸೇವೆಯನ್ನು, ಅವರ ಋಣವನ್ನು ಈ ರೀತಿಯ ಆರೋಗ್ಯ ಶಿಬಿರಗಳ ಮೂಲಕವೇ ತೀರಿಸಲು ಸಾಧ್ಯ ಎಂಬುದನ್ನು ಅರಿತಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ Rajani Bhaskar, Sudeeksha, doctor Megha, doctor Bharathi, doctor Arjun, Aditya, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಕೇಶವರೆಡ್ಡಿ, ಮಿಂಡಗಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ ಶೋಭಾ, ಮಾಜಿ ಅಧ್ಯಕ್ಷ ವಿಜಯಕುಮಾರ್, ಅನುರಾಧ ಚಂದ್ರಪ್ಪ, ಬಿ ವಿ ಅಶೋಕ್ ಸೇರಿದಂತೆ ಮತ್ತಿತರರು ಇದ್ದರು.
ಅಲ್ಲಿ ನೋಡು. ಹೋಗ ಅರವಿಂದ. ಇಲ್ಲ ಮೇಡಮ್, ಅಲ್ಲ, ಇಲ್ಲ ಮೇಡಮ್, ಇದು ಪರವಾಗಿಲ್ಲ ಮೇಡಮ್. ಅವ್ರ ಅವ್ರ ಇಲ್ಲಿ ಕುತ್ಕೊ ಕುತ್ಕೊಳ್ಳೋ ಮತ್ತೆ ಕೊಡ್ಬಿಟ್ಟು.
ಇನ್ನ ನೀ ಸ್ಕೂಲ್ಗೆ ಹೋಗ್ಲಿಲ್ಲ. ಆ ಇನ್ನ ಸ್ಕೂಲ್ಗೆ ಬರ್ಲಿಲ್ಲ ನೀನು.
ಮೂರುವರೆ ಬನ್ನಿ.
ನಿಲ್ಸ್ಕೊಂಡ ಈ ಪಕ್ಕ ನಿಲ್ಸ್ಕೊ, ಹೆಂಗ ಈ ಪಕ್ಕ.
ಹಾಂ.
ಆ್ಯಕ್ಚುಲಿ ನಾವು ಬಂದ್ಬಿಟ್ಟು ಬೆಂಗಳೂರಿಂದ ಬಂದಿರೋದು. ನಾವು ಇಲ್ಲಿ ನಾನು ಇಲ್ಲಿ ನೇಟಿವ್ ಪ್ಲೇಸ್, ನಮ್ಮದು ನೇಟಿವ್ ಪ್ಲೇಸ್ ಇಲ್ಲಿ ಬ್ಯಾಂಗ್ ಚಿಂತಾಮಣಿನೇ. ನಾನು ಹುಟ್ಟಿರೋ ಊರೆಲ್ಲ ಚಿಂತಾಮಣಿನೇ. ಇಲ್ಲಿರೋ ಜನಗಳಿಗೆ ನಾನು ತುಂಬ ಒಳ್ಳೆಯದನ್ನು ಮಾಡಬೇಕು ಅಂತ ಒಂದು ಉದ್ದೇಶದಿಂದನೇ ನಾನು ಇಲ್ಲಿ ಬಂದು ಇದು ಮಾಡ್ತಾ ಇದ್ದೀನಿ. ಸೊ ಇನ್ನು ಬೇರೆ ಬೇರೆ ಥರ ಲೈಕ್ ಒಂದು ದೇವಸ್ಥಾನ ಕಟ್ಟೋದಾಗಲಿ, ಒಂದು ಶಾಲೆ ಕಟ್ಟೋದಾಗಲಿ, ಇನ್ನು ಬೇರೆ ಥರ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡೋದಕ್ಕೆ ತುಂಬ ಆಸೆ ಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇದೇ ಊರ ಜನಗಳೂ ನನಗೆ ಸಪೋರ್ಟ್ ಮಾಡೋ ಹಾಗೆ ಇರಬೇಕು. ಎಲ್ಲರೂ ಕೈ ಜೋಡಿಸಿ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಹೆಲ್ಪ್ ಮಾಡಿದ್ರೆ ನಮಗೂ ತುಂಬ ಖುಷಿ ಅನಿಸುತ್ತೆ. ನಾನು ಸೆವೆನ್ ಹಿಲ್ಸ್ ಫೌಂಡೇಶನಿಂದ ಇದನ್ನು ಒಂದು ಚಾಲೆಂಜ್ ಆಗಿ ತೊಗೊಂಡು ಬಂದಿದ್ದೀನಿ. ಇಲ್ಲೇ ಬ ಬೋಡನಮರಿ ಜನಗಳಿಗೆ ತುಂಬ ಹೆಲ್ಪ್ ಮಾಡಬೇಕು ಅಂತಲೇ ಒಂದು ಚಾಲೆಂಜ್ ತೊಗೊಂಡು ಬಂದಿದ್ದೀನಿ.
ಸಾಮಾಜಿಕ ಕಳಕಳಿ ಹೊಂದಿರುವ ಇವರು ಈ ಮಹಿಳೆ ಅಂತ ಹೇಳ್ಬೋದು. ಇವ್ರನ್ನ ಬಿ ಎ ಪದವೀಧಾರಿ, ಸಾಕಷ್ಟು ಡಿಪ್ಲೊಮಾ ಕೋರ್ಸ್ಗಳನ್ನು ಅವರು ಮಾಡಿಕೊಂಡು ಅವ್ರದೇ ಒಂದು ಖಾಸಗಿ ಸ್ಕೂಲನ್ನು ನಡೆಸ್ತಿದ್ರು. ಇದು ಅಲ್ದಿರ ಸಾಕಷ್ಟು ಸೋಷಿಯಲ್ ವೆಲ್ಫೇರ್ ಪ್ರೋಗ್ರಾಮ್ಸ್, ನಾವೇನು ಹೇಳ್ತೀವಿ ಸಾಮಾಜಿಕ ಇಂಥ ಒಂದು ಕಾರ್ಯಕ್ರಮ ಚಟುವಟಿಕೆಗಳನ್ನ ಮಾಡ್ತಾ ಬೆಂಗಳೂರಲ್ಲಿ ಎಸ್ಪೆಷಲಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಇರ್ಬೋದು, ಮಕ್ಕಳಿಗೆ ಏನೋ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ವಿತರಣೆ ಇರ್ಬೋದು, ಮತ್ತು ಅವರ ಒಂದು ಆಹಾರ ಪೌಷ್ಟಿಕಾಂಶ ಅದೂ ಇರ್ಬೋದು. ಮತ್ತು ಇದಲ್ದಿರ ಕೊರೋನಾ ಟೈಮಲ್ಲಿ ಇವರು ತುಂಬಾ ತುಂಬ ಪ್ರಮುಖ ಒಂದು ರೋಲ್ನ ಪ್ಲೇ ಮಾಡಿದ್ದಾರೆ. ತುಂಬ ಜನ ಮಾಸ್ಕ್ ಎಲ್ಲ ಹಾಕ್ಕೊಂಡು ಹಿಂಗಪ್ಪ ರೋಡ್ಗೆ ಹಿಡಿಯೋದು ಅಂತ ಆ ಟೈಮಲ್ಲಿ ಪಾಪ ಇವರು ಒಂದೇ ಮಹಿಳೆಯಾಗಿ, ಒಬ್ಬಂಟಿ ಮಹಿಳೆಯಾಗಿ, ಇಲ್ಲ ನಾವು ಜನಗೆ ಸೇವೆ ಮಾಡಲೇಬೇಕನ್ನೋ ಒಂದು ಉದ್ದೇಶ, ಮೂಲ ಉದ್ದೇಶ ಇಟ್ಕೊಂಡು ವ್ಯಾಕ್ಸಿನೇಷನ್ ಪ್ರೋ ಇರ್ಬೋದು, ಅವ್ರಿಗೆ ಏನೋ ಬೆಡ್ ಮತ್ತು ವೆಂಟಿಲೇಟರ್ ವಸತಿ ಇರ್ಬೋದು, ಇದೆಲ್ಲ ಅವ್ರ ಕೈಲಾದಷ್ಟು ಸೇವೆ ಮಾಡಿದ್ದಾರೆ. ಇವತ್ತು ನಾವು ಯಾಕೆ ಇಲ್ಲಿದ್ದೀವ ಅಂದರೆ, ಇದು ಅವರು ಮೂಲತಃ ಇಲ್ಲಿ ಹುಟ್ಟು ಬೆಳೆದಿರೋ ಊರು ಚಿಂತಾಮಣಿ ಅಂತ ಹೇಳ್ಬೋದು. ಇಲ್ಲಿ ಅವ್ರದೇ ಒಂದು ಮೂರು ಎಕರೆ ಜಾಗ ಇದ್ದು, ಈ ಜಾಗವನ್ನು ನಾನು ಯಾವುದೇ ಕಾರಣಕ್ಕೂ ನನ್ನ ವೈಯಕ್ತಿಕ ಒಂದು ಏನೋ ಇಂಟೆನ್ಷನ್ಸ್ಗೆ ನಾನು ಯೂಸ್ ಮಾಡ್ದಿರ ಇಲ್ಲಿರೋ ಜನತೆಗೆ, ನಾನು ಇಲ್ಲಿರೋ ಬೋಣನಮರಿ ಗ್ರಾಮದ ಸದಸ್ಯರಿಗೆ, I mean ಇಲ್ಲಿರೋ ಏನೋ ನಾಗರಿಕರಿಗೆ ನಾನು ಅದನ್ನ ಯೂಸ್ ಮಾಡ್ಬೇಕಂತ ಹೇಳಿ ಈ ಮೂರು ಎಕರೆಯಲ್ಲಿ we are also ನಾವು ಮುಂಬರುವ ದಿನಗಳಲ್ಲಿ ಒಂದು ಸಣ್ಣ ಮಟ್ಟಿಗೆ ಆಯುರ್ವೇದ ಆಸ್ಪತ್ರೆ ಇರ್ಬೋದು, ಒಂದು ಶಾಲೆ, ಖಾಸಗಿ ಶಾಲೆ ಇರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸ, ವಿದ್ಯೆ ಅನ್ನೋದು ಒಂದು ಮಹಾದಾನ. ವಿದ್ಯೆ ಅನ್ನೋದು ನಮ್ಮ ಎಲ್ರಿಗೂ ಗೊತ್ತಿದೆ, ಗೊತ್ತಿರ್ತಕ್ಕಂಥದ್ದೇ. ಮನುಷ್ಯ ಎಷ್ಟೇ ಶ್ರೀಮಂತಿಕೆ ಇರಲಿ, ಆ ಶ್ರೀಮಂತಿಕೆಯನ್ನ ಒಂದು ಎರಡು ತಲೆಮಾರು ಕಳ್ಸ್ಕೊಂಡ್ಬಿಡ್ಬೋದು. ಬಟ್ ದೊಡ್ಡ ಒಂದು ಶ್ರೀಮಂತಿಕೆ ಒಬ್ಬ ಮನುಷ್ಯನ ಅಂತ ಹೇಳಕ್ ಹೋದ್ರೆ ವಿದ್ಯಾ. ವಿದ್ಯೆ ಅನ್ನೋದು ಒಂದಿದ್ರೆ ಅದು ಯಾರ ಕೈಯಲ್ಲೂ ಅದನ್ನ ಕಳೆಯೋದಕ್ಕೂ ಆಗಲ್ಲ, ಅದನ್ನ ಕಳ್ತನೂ ಮಾಡೋಕ್ಕಾಗಲ್ಲ. ಸೊ ಅದೊಂದು ಆ ಒಂದು ವಿದ್ಯಾ ಒಂದು ಸಂಸ್ಥೆ, ವಿದ್ಯಾಸಂಸ್ಥೆ ಒಂದು ಇಲ್ಲಿ ತಲೆ ಎತ್ತಿ ನಿಂತ್ಕೊಬೇಕನ್ನೋದು ಒಂದು ಗುರಿ ಅವ್ರಿಗಿದೆ. ಸೊ ಇವತ್ತು ನಾವು ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರದಲ್ಲಿ ನಾವು basic to basic blood checkup ಇರ್ಬೋದು, ರಕ್ತದ ಒತ್ತಡ ಬಿ ಪಿ ಇರ್ಬೋದು, ಇದೆಲ್ಲ ನಾವು ಚೆಕ್ ಮಾಡೋಕ್ಕೆ ಇಲ್ಲಿದ್ದೀವಿ. ಆಗ್ಲೇ ಹೇಳ್ದಂಗೆ ಆಯುರ್ವೇದ ಡಾಕ್ಟರ್ಸ್ ಅವರು ಇಲ್ಲಿದ್ದಾರೆ.